ಓಂ ನಮಃ ಶಿವಾಯ. ಹರ ಹರ ಮಹಾದೇವ. ವಾಗರ್ಧಾವಿವ ಸಂಪೃಕ್ತೋ ವಾಗರ್ಧ ಪ್ರತಿಪತ್ತಯೇ ಜಗತಃ ಪಿತರಂ ವಂದೇ ಪಾರ್ವತೀ ಪರಮೇಶ್ವರಂ. ಕೇದಾರ್ನಾಥ್ ಹಿಮಾಲಯದ ಕೈಲಾಸ ಶಿಖರ, ಸಾಕ್ಷಾತ್ ಪರಬ್ರಹ್ಮ ಪರಮೇಶ್ವರನು ನೆಲೆಸಿರುವಂತಹ ಪರಮ ಪುಣ್ಯ ಪ್ರದೇಶ. ಸಾಕ್ಷಾತ್ ದೇವಾದಿ ದೇವತೆಗಳ ಪ್ರಮದ ಗಣಗಳು ನೆಲೆಸಿರುವಂತಹ ಭರತ ಭೂಮಿಯ ಮಹಾ ಕೈಲಾಸ. ಪಂಚಪಾಂಡವರಿಂದ ನಿರ್ಮಿಸಲ್ಪಟ್ಟಿರುವಂತಹ ಶಿಲ್ಪಶಾಸ್ತ್ರದ ದಿವ್ಯ ದೇಗುಲ ಶ್ರೀ ಕೇದಾರ ಕ್ಷೇತ್ರ. ಆದಿಶಂಕರಾಚಾರ್ಯರು ಜೀರ್ಣೋದ್ಧರಣವನ್ನು ಮಾಡಿ ಲೋಕಾರ್ಪಣೆಯನ್ನು ಮಾಡಿರುವಂತಹ ಪರಮ ಪುಣ್ಯ ಪ್ರದೇಶ ಶ್ರೀ ಕೇದಾರ ಕ್ಷೇತ್ರ. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ 11ನೆಯ ಮಹಾ ಜ್ಯೋತಿರ್ಲಿಂಗವಾಗಿ ಶ್ರೀ ಕೇದಾರ ಕ್ಷೇತ್ರ ಮಹಾಲಿಂಗ. ಅನಂತವಾಗಿ ಅಹರ್ನಿಶಗಳು ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡುವ ಭವ್ಯ ಹಿಮಾಲಯ ಪರ್ವತ ಶಿಖರಗಳು. ಪ್ರತಿನಿತ್ಯ ಬ್ರಹ್ಮಕಮಲಗಳಿಂದ ಪೂಜಿಸಲ್ಪಡುತ್ತಿರುವ ಮಹಾಕೇದಾರ ಲಿಂಗ. ಮಂದಾಕಿನಿ ನದಿಯ ಉಗಮಸ್ಥಾನದಲ್ಲಿ ನೆಲೆಸಿರುವ ಹಿಮವತ್ ಕೇದಾರ ಪರಬ್ರಹ್ಮಲಿಂಗ. ಪ್ರತಿ ಮಾನವನು ತನ್ನ ಆಧ್ಯಾತ್ಮಿಕ ಜೀವನದಲ್ಲಿ ಒಮ್ಮೆಯಾದರೂ ಸಂದರ್ಶನ ಮಾಡಲೇಬೇಕಾದ ಆಧ್ಯಾತ್ಮಿಕ ಕೇದಾರ ಲಿಂಗ. ತ್ರೇತಾಯುಗದ ಕೇದಾರ ಕ್ಷೇತ್ರದ ಮಹಿಮೆ. ತ್ರೇತಾಯುಗದಲ್ಲಿ ಮಹಾಭಾರತದ ಯುದ್ಧದ ನಂತರ ಪಂಚಪಾಂಡವರು ತಮ್ಮ ಗುರುಹತ್ಯ, ಬಂಧುಹತ್ಯ ಮತ್ತು ಸ್ವಗೋತ್ರ ಕುಟುಂಬದವರನ್ನು ಹತ್ಯೆಯನ್ನು ಮಾಡಿ ಯುದ್ಧದಲ್ಲಿ ನಡೆದ ಹಿಂಸಾಚಾರ ಪಾಪಗಳಿಂದ ವಿಮುಕ್ತರಾಗಬೇಕೆಂಬ ಆಶಯದಿಂದ ತಮ್ಮ ಗುರುಗಳಾದ ವ್ಯಾಸ ಮಹರ್ಷಿಯ ಅನುಗ್ರಹದಿಂದ ಭಗವಾನ್ ಶಿವಾರಾಧನೆ, ಗಂಗಾ ಸ್ನಾನವನ್ನು ಆಚರಿಸುವುದರಿಂದ ನಿಮ್ಮೆಲ್ಲ ಪಾಪಕ್ಷಯಗಳು ಕ್ಷೀಣವಾಗುತ್ತದೆ ಎಂದು ತಮ್ಮ ಗುರುಗಳು ಹೇಳುತ್ತಾರೆ. ಅನುಮತಿಸಿದಾಗ ಅವರು ಕಾಶಿ ಕ್ಷೇತ್ರಕ್ಕೆ ಪ್ರಯಾಣವನ್ನು ಬೆಳೆಸುತ್ತಾರೆ. ಅಲ್ಲಿ ಶ್ರೀ ಕಾಶಿ ವಿಶ್ವನಾಥನ ಸ್ವಾಮಿಯ ಇವರಿಗೆ ಅನುಗ್ರಹ ಕಟಾಕ್ಷವನ್ನು ನೀಡದೆ ಆ ಪರಮೇಶ್ವರನಿಗೆ ಇಷ್ಟವಿಲ್ಲದ ಕಾರಣ ಅಲ್ಲಿನಿಂದ ಮಾಯವಾಗಿ ಗುಪ್ತ ಕಾಶಿಯಲ್ಲಿ ಸೇರುತ್ತಾನೆ. ಕಾಶಿ ವಿಶ್ವನಾಥ ಪಂಚಪಾಂಡವರು ಕಾಶಿಯಲ್ಲಿ ವಿಶ್ವನಾಥ ಇಲ್ಲ ಎಂದು ದಿಗ್ಭ್ರಾಂತಿಗೊಂಡಾಗ ಆಗ ಶ್ರೀ ಕಾಶಿ ವಿಶ್ವನಾಥ ಎಲ್ಲಿದ್ದಾನೆ ಎಂದು ಪಂಚಪಾಂಡವರು ಪ್ರಾರ್ಥಿಸಿದಾಗ ಪಂಚಪಾಂಡವರಲ್ಲಿ ಒಬ್ಬರಾದ ಸಹದೇವ ತಾನು ದಿವ್ಯ ದೃಷ್ಟಿಯಿಂದ ಭವಿಷ್ಯತ್ ಕಾಲಜ್ಞಾನ ತಿಳಿಯುವ ವರವನ್ನು ಹೊಂದಿರುತ್ತಾನೆ. ಆಗ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಆ ಕಾಶಿಯಿಂದ ವಿಶ್ವನಾಥ ಗುಪ್ತ ಕಾಶಿಯಲ್ಲಿ ಇದ್ದಾನೆ ಎಂದು ಅಗೋಚರ ಶಕ್ತಿಯಿಂದ ಗಮನಿಸಿ ಅಲ್ಲಿಗೆ ಬರುತ್ತಾರೆ. ಪರಮೇಶ್ವರನು ಇವರಿಗೆ ದರ್ಶನವನ್ನು ಕೊಡುವುದಕ್ಕೆ ಇಷ್ಟವಿಲ್ಲದ ಕಾರಣ ನಿರಾಕರಿಸಿ ಕಾಶಿ ವಿಶ್ವನಾಥ ಸ್ವಾಮಿ ಗೋವಿನ ರೂಪವನ್ನು ತಾಳಿ ಹಿಮಾಲಯದ ಕಡೆಗೆ ಹೋಗುತ್ತಾನೆ. ಆಗ ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ಗಮನಿಸಿದ ಪಾಂಡವರು ಇವರು ಹಿಮಾಲಯದ ಕಡೆಗೆ ಹೊರಟುತ್ತಾರೆ. ಆಗ ಹಿಮಾಲಯದಲ್ಲಿ 5 ಗೋವುಗಳು ಏಕರೂಪದಲ್ಲಿ ಒಂದು ಪ್ರದೇಶದಲ್ಲಿ ಇದ್ದಾಗ ಅದರಲ್ಲಿ ಒಂದು ಗೋವು ಮಾತ್ರ ಬಹಳ ವಿಶಿಷ್ಟವಾಗಿ ದೈತ್ಯಾಕಾರವಾಗಿ ಇರುವುದನ್ನು ಭೀಮ ಗಮನಿಸುತ್ತಾನೆ. ಆಗ ಭೀಮನು ದೈತ್ಯಾಕಾರವಾಗಿ ಜಯಂಕರಿಸಿದಾಗ 4 ಗೋವುಗಳು ಓಡಿ ಹೋದವು. ಅದರಲ್ಲಿ ವಿಶೇಷವಾದ ಗೋವು ಅಲ್ಲಿಯೇ ಉಳಿಯಿತು. ಆಗ ಭೀಮ ಗಮನಿಸಿ ಇದು ದೈವಾಂಶ ಸಂಭೂತ ಪರಮೇಶ್ವರನು ಎಂದು ಭಾವಿಸಿ ಆ ಗೋವನ್ನು ಗಟ್ಟಿಯಾಗಿ ಹಿಡಿಯುತ್ತಾನೆ. ಆಗ ಆ ಗೋವಿನ ರೂಪದಲ್ಲಿ ಇರುವ ಪರಮೇಶ್ವರನು ಭೂಮಿಯೊಳಗೆ ಸೇರುತ್ತಾ ಹೋಗುತ್ತಾನೆ. ಭೀಮ ಗೋವಿನ ಮೇಲ್ಭಾಗದಲ್ಲಿ ಗಟ್ಟಿಯಾಗಿ ಹಿಡಿದಿರುವುದರಿಂದ ಅದು 5 ಭಾಗಗಳಾಗಿ ಭೂಮಿಯ ಒಳಗಡೆ ಸೇರುತ್ತದೆ. ಅದುವೇ ಪಂಚಕೇದಾರ. ಗೋವಿನ ಮೇಲ್ಭಾಗದ ಲಿಂಗಾಕಾರವಾಗಿರುವುದನ್ನು ಕೇದಾರ್ನಾಥ್ ಆಗಿದೆ. ಭುಜ ಮತ್ತು ಕೈಗಳು ಬಿದ್ದ ಪ್ರದೇಶವನ್ನ ತುಂಗನಾಥ ಎಂದು ಕರೆಯುತ್ತಾರೆ. ಮುಖವು ಬಿದ್ದಂಥ ಪ್ರದೇಶವನ್ನ ರುದ್ರನಾಥ ಎಂದು ಕರೆಯುತ್ತಾರೆ. ಹೊಟ್ಟೆ ಬಿದ್ದಂಥ ಜಾಗವನ್ನ ಮಧ್ಯಮಹೇಶ್ವರ ಎಂದು ಕರೆಯುತ್ತಾರೆ. ಶಿವನ ಜಡೆಯನ್ನು ಬಿದ್ದಂಥ ಪ್ರದೇಶವನ್ನ ಕಲ್ಪೇಶ್ವರ ಎಂದು ಕರೆಯುತ್ತಾರೆ. ಗೋವಿನ ಮೇಲ್ಭಾಗದ ಲಿಂಗಾಕಾರದ ಲಿಂಗವನ್ನ ಕೇದಾರ ಕ್ಷೇತ್ರವಾಗಿ ಪಂಚಪಾಂಡವರು ಸ್ವಾಮಿಯನ್ನು ಮುಟ್ಟಿ ಸ್ಪರ್ಶಿಸಿ ದರ್ಶನವನ್ನು ಮಾಡಿ ಅರ್ಚನೆಯನ್ನು ಅಭಿಷೇಕವನ್ನು ಮಾಡಿ ಆ ಕಾಶಿ ವಿಶ್ವನಾಥನ ಅನುಗ್ರಹದಿಂದ ಪ್ರೀತಿ ಪಾತ್ರರಾದರು. ಆಗ ಪಂಚಪಾಂಡವರಿಗೆ ಅನುಗ್ರಹಿಸಿ ಆ ಪರಮೇಶ್ವರನು ಹೇಳುತ್ತಾನೆ, ಯಾರು ಈ ಕೇದಾರ ಕ್ಷೇತ್ರದ ಸ್ಪರ್ಶ ದರ್ಶನವನ್ನು ಮಾಡುತ್ತಾರೆ ಅವರಿಗೆ ಸ್ವರ್ಗ ಕೈಲಾಸ ಪ್ರಾಪ್ತವಾಗುತ್ತದೆ ಎಂದು ಪರಮೇಶ್ವರನು ಆಶೀರ್ವದಿಸುತ್ತಾನೆ. ಆಗ ಪಂಚಪಾಂಡವರು ತಮ್ಮ ಸ್ವಯಂ ಹಸ್ತದಿಂದ ಭವ್ಯವಾಗಿರುವಂತಹ ಶಿಲ್ಪಶಾಸ್ತ್ರಕ್ಕೆ ಅನುಗುಣವಾಗಿರುವಂತಹ ದೇವಾಲಯವನ್ನ, ಭವ್ಯ ಮಂದಿರವನ್ನ ನಿರ್ಮಾಣ ಮಾಡುತ್ತಾರೆ. ಇಲ್ಲಿನಿಂದ ಹೊರಟುತ್ತಾರೆ. ಇದುವೇ ಕೇದಾರ ಕ್ಷೇತ್ರ ಭವ್ಯ ಕ್ಷೇತ್ರವಾಗಿ ನಿಂತಿದೆ. ಈ ಕೇದಾರ ಕ್ಷೇತ್ರದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ 11ನೆಯ ಮಹಾಲಿಂಗವಾಗಿ ಅದ್ಭುತವಾಗಿ ಭಕ್ತರ ದರ್ಶನವನ್ನ ನೀಡುತ್ತಾ ಅದ್ಭುತವಾದ ಈ ಕ್ಷೇತ್ರ ಕೇದಾರ ಕ್ಷೇತ್ರ. ಜಯ ಹೋ ಕೇದಾರನಾಥ. ಕೇದಾರನಾಥನ ಭವ್ಯ ಮಂದಿರ ಸುಮಾರು ಸಮುದ್ರ ಮಟ್ಟಕ್ಕೆ 12,000 ಅಡಿಗಳ ಎತ್ತರದಲ್ಲಿ ಹಿಮಾಲಯದ ಶಿಖರದಲ್ಲಿ ರಮಣೀಯವಾಗಿ ಭವ್ಯವಾಗಿ ಭಕ್ತರನ್ನ ಕೈ ಬೀಸಿ ನಿಂತಿದೆ. ಇದು ಬಹಳ ವಿಶೇಷವಾಗಿರತಕ್ಕಂಥ, ಅದ್ಭುತವಾಗಿರತಕ್ಕಂಥ, ಅಮೋಘವಾಗಿರುವಂತಹ ಕೈಲಾಸ ಕೇದಾರ ಕ್ಷೇತ್ರ. ಭರತಖಂಡದಲ್ಲಿ ಆದಿಶಂಕರಾಚಾರ್ಯರು, ಆಚಾರ್ಯತ್ರಯರಲ್ಲಿ ಆದಿಶಂಕರಾಚಾರ್ಯರು ತಮ್ಮ ಕಾಲು ನಡಿಗೆಯಲ್ಲಿ ಭರತ ಭೂಮಿಯನ್ನು 3 ಬಾರಿ ಪ್ರದಕ್ಷಿಣೆಯನ್ನು ಮಾಡಿ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಅದರಲ್ಲಿ ಭವ್ಯವಾಗಿರತಕ್ಕಂಥ ಈ ಕೇದಾರ ಕ್ಷೇತ್ರವನ್ನು ತಾನು ಸ್ವಯಂ ಹಸ್ತದಿಂದ 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಪುನರುದ್ಧರಣವನ್ನು ಮಾಡುತ್ತಾರೆ. ಇದು ಭವ್ಯವಾಗಿರತಕ್ಕಂಥ ಹಿಮಾಲಯದ ಕೇದಾರ ಎಂದು ಭಾವಿಸಿ ಬಹಳ ವಿಶೇಷವಾಗಿರತಕ್ಕಂಥ ಈ ಒಂದು ಹಿಮಾಲಯದ ತಪ್ಪಲಿನಲ್ಲಿ ಆದಿಶಂಕರಾಚಾರ್ಯರು ಇದು ಈ ಕೇದಾರ ಕ್ಷೇತ್ರವನ್ನು ಜೀರ್ಣೋದ್ಧರಣವನ್ನು ಮಾಡುತ್ತಾನೆ. ಇದುವೇ ನೋಡಿ ಆದಿಶಂಕರಾಚಾರ್ಯರ ಕೈಲಾಸಕ್ಕೆ ಹೊರಟಂತಹ ದಿವ್ಯ ಸಮಾಧಿ ಎಂದು ಭಾವಿಸುತ್ತಾರೆ. ಇಲ್ಲಿ ವಿಶೇಷವಾಗಿರತಕ್ಕಂಥ ನಮ್ಮ ಭಾರತದ ಪ್ರಧಾನ ಮಂತ್ರಿಗಳು ಆಗಿರುವಂತಹ ನರೇಂದ್ರ ಮೋದಿಜಿ ಅವರು ತಾವು ಭೇಟಿ ನೀಡಿ ತಾವು ಸ್ವಯಂ ಹಸ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಆದಿಶಂಕರಾಚಾರ್ಯ ಸ್ಟ್ಯಾಚು ಬಹಳ ವಿಶೇಷವಾಗಿದೆ. ಸುರಂಗಾಕಾರದಲ್ಲಿ ಇದ್ದು ವಿಶೇಷವಾಗಿ ಇದು ಕೃಷ್ಣಶಿಲೆಯಿಂದ ನಮ್ಮ ಕರ್ನಾಟಕದ ಶಿಲ್ಪಾಚಾರ್ಯರು ಆಗಿರುವಂತಹ ಅರುಣ್ ಯೋಗಿರಾಜರವರ ನೇತೃತ್ವದಲ್ಲಿ ಅವರ ಅಮೃತ ಹಸ್ತದಿಂದ ತಯಾರಿಸಲ್ಪಟ್ಟಂತಹ ಶಿಲೆ ಇದು. ಶ್ರೀಚಕ್ರ ರೂಪದಲ್ಲಿ ನವಾವರಣ ಪೀಠಿಕೆಯಲ್ಲಿ ಬ್ರಹ್ಮಾಂಡ ನಾಯಕನಾಗಿ ಆದಿಶಂಕರಾಚಾರ್ಯರು ವಿಶೇಷವಾಗಿ ಈ ಶ್ರೀಚಕ್ರದ ಬಿಂದು ಮಧ್ಯಸ್ಥಾನದಲ್ಲಿ ಕೂತು ಭಕ್ತರನ್ನು ಆಶೀರ್ವದಿಸುವ ರೂಪದಲ್ಲಿ ಇದ್ದಾರೆ. ಕೇದಾರ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ತಾವುಗಳು ಈ ಆದಿಶಂಕರಾಚಾರ್ಯರ ಅನುಗ್ರಹವನ್ನು ಪಡೆದು ಶ್ರೀಚಕ್ರ ದರ್ಶನವನ್ನು ನೀವೆಲ್ಲರೂ ಪಡೆದರೆ ನಮ್ಮ ಜೀವನವೇ ಸಾರ್ಥಕತೆ. ಅಂತಹ ಅದ್ಭುತವಾಗಿರುವಂತಹ ಈ ಶ್ರೀಚಕ್ರ ಕೇದಾರ ಕ್ಷೇತ್ರದಲ್ಲಿದೆ. ವಾಗರ್ಧಾವಿವ ಸಂಪೃಕ್ತೋ ವಾಗರ್ಧ ಪ್ರತಿಪರ್ತಯೇ ಜಗತಃ ಪಿತರಂ ವಂದೇ ಪಾರ್ವತಿ ಪರಮೇಶ್ವರಂ.
ಓಂ ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ.
ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟುವಾಗಂಸಸ್ತನೂಭಿಃ ವಿಷೇಮ ದೇವಯತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೋಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷೋರರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಜೈ ಶಂಕರಾಚಾರ್ಯಾಯ ನಮಃ. ಜೈ ಕೇದಾರನಾಥಾಯ ನಮಃ.
ಕೇದಾರನಾಥದಲ್ಲಿ ಅದ್ಭುತವಾಗಿರ್ತಕ್ಕಂಥ ಭಕ್ತಸಾಗರ ಬಂದು ವಿಶೇಷವಾಗಿ ಕೇದಾರನಾಥನನ್ನ ದರ್ಶನವನ್ನು ಮಾಡಿತು. ಈ ಸಂದರ್ಭದಲ್ಲಿ ಜೈ ಬೋಲೋ ಕೇದಾರ್ ಮಹಾರಾಜ್ ಕಿ, ಕೇದಾರ್ ಮಹಾರಾಜ್ ಕಿ, ಕೇದಾರ್ ಮಹಾರಾಜ್ ಕಿ. ಬಹಳ ವಿಶೇಷವಾಗಿ ಇಲ್ಲಿ ನೋಡಬಹುದು. ಇಲ್ಲಿ ಕೇದಾರನಾಥನ.